ಕುಮಾರಸ್ವಾಮಿ ಅಯೋಗ್ಯ ಅಲ್ಲ, ಯೋಗ್ಯತೆ ಇಲ್ಲದ ಮುಖ್ಯಮಂತ್ರಿ ಅಂತಿದ್ದಾರೆ ಈಶ್ವರಪ್ಪನವರು. ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡೋ ಮೂಲಕ ವ್ಯಾಪಕ ಟೀಕೆಗೆ ಗುರಿಯಾಗಿರುವ ಬಿಜೆಪಿ ನಾಯಕ ಕೆಎಸ್ ಈಶ್ವರಪ್ಪ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಮತ್ತೆ ವಾಗ್ದಾಳಿ ನಡೆಸಿದ್ದಾರೆ. ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವ್ರನ್ನ ಅಯೋಗ್ಯ ಅಂತ ಹೇಳಿದ್ದೆ, ಇದರಿಂದ ಅವರು ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಆ ಪದವನ್ನ ಹಿಂದಕ್ಕೆ ಪಡ್ಕೋತೀನಿ, ಅವರು ಅಯೋಗ್ಯ ಅಲ್ಲ, ಯೋಗ್ಯತೆ ಇಲ್ಲದ ಮುಖ್ಯಮಂತ್ರಿ ಅಂತ ಮತ್ತೆ ಟೀಕಾ ಪ್ರಹಾರ ನಡೆಸಿದ್ದಾರೆ. ಬಿಜೆಪಿಯವರ ಕುತಂತ್ರದಿಂದ ತಮಗೆ ಹೆಲಿಕಾಪ್ಟರ್ ಲಭ್ಯವಾಗದಂತೆ ಮಾಡಲಾಗಿದೆ ಅಂತ ಕುಮಾರಸ್ವಾಮಿ ಆರೋಪಿಸಿದ್ದಾರೆ. ಇದು ಹಾಸ್ಯಾಸ್ಪದ. ಪ್ರಚಾರಕ್ಕೆ ಹೋಗುವ ಮುಖ್ಯಮಂತ್ರಿ ಮೊದಲೇ ಎಲ್ಲ ಸಿದ್ಧತೆ ಮಾಡ್ಕೋಬೇಕು, ಅದನ್ ಬಿಟ್ಟು ಈ ರೀತಿ ಇಲ್ಲ ಸಲ್ಲದ ಆರೋಪ ಮಾಡೋದು ಸರಿಯಲ್ಲ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು ತಾವು ಮುಖ್ಯಮಂತ್ರಿ ಆದ ಟೈಮ್ನಿಂದಾನು ಮಾಧ್ಯಮಗಳು ತಮಗೆ ಸಹಕಾರ ಕೊಡ್ತಿಲ್ಲ ಅಂತ ಕುಮಾರಸ್ವಾಮಿ ಅವರ ಒಂದು ಹೇಳಿಕೆಗೆ ಈಶ್ವರಪ್ಪನವರು ಪ್ರತಿಕ್ರಿಯೆ ಕೊಟ್ಟಿದ್ದು ಹೀಗೆ: ನೀವ್ ಏನ್ ಕೆಲಸ ಮಾಡಿದ್ದೀರಾ ಅಂತ ಮಾಧ್ಯಮಗಳು ನಿಮ್ಗೆ ಸಹಕಾರ ಕೊಡ್ಬೇಕು. ನಿಮ್ದೇ ಮೈತ್ರಿ ಪಕ್ಷದ ಶಾಸಕರೇ ನಿಮ್ಮನ್ನ ಮುಖ್ಯಮಂತ್ರಿ ಅಂತ ಒಪ್ಕೋತಿಲ್ಲ. ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಿಲ್ಲ. ಏನೂ ಕೆಲಸ ಮಾಡದ ನಿಮ್ಮ ಬಗ್ಗೆ ಮಾಧ್ಯಮಗಳು ಸುಳ್ಳು ಪ್ರಚಾರ ಕೊಡಬೇಕಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು ಸಿದ್ದರಾಮಯ್ಯ ಮತ್ತೆ ದಿನೇಶ್ ಗುಂಡೂರಾವ್ ವಿರುದ್ಧ ಕೂಡ ಹರಿಹಾಯ್ದಿದ್ದಾರೆ. ಆದಾಯ ತೆರಿಗೆ ಇಲಾಖೆ ದಾಳಿಯ ಬಗ್ಗೆ ಮುಖ್ಯಮಂತ್ರಿ ಸಾರ್ವಜನಿಕವಾಗಿ ಮಾತಾಡ್ತಾರೆ, ಕಳ್ಳರೆಲ್ಲರೂ ತಪ್ಪಿಸ್ಕೊಳ್ಳಿ ಅನ್ನೋದೇ ಅವರ ಆಶಯ. ಹಾಗೇನೆ ಪುಲ್ವಾಮಾ ದಾಳಿಯ ಬಗ್ಗೆ ಕೂಡ ಗೊತ್ತಿತ್ತು ಅಂತಾರೆ. ಉಗ್ರರ ದಾಳಿಯ ಬಗ್ಗೆ ಗೊತ್ತಿದ್ರೆ ಮೊದ್ಲೇ ಅಧಿಕಾರಿಗಳಿಗೆ ಹೇಳ್ಬೇಕಿತ್ತು. ಎರಡು ವರ್ಷ ಯಾಕೆ ಸುಮ್ನಿದ್ರಿ, ಸೈನಿಕರು ಸಾಯ್ಲಿ ಅಂತ ಸುಮ್ನಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ K S Eshwarappa. K S ಈಶ್ವರಪ್ಪನವರು ದಿನೇಶ್ ಗುಂಡೂರಾವ್ ಅವ್ರನ್ನ ಕೂಡ ತರಾಟೆಗೆ ತಗೊಂಡಿದ್ದಾರೆ. ಆರ್ ಎಸ್ ಎಸ್ ನಿಂದ ಲೋಕಸಭೆ ಟಿಕೆಟ್ ಮಾರಾಟ ಮಾಡಲಾಗ್ತದೆ ಅನ್ನೋದಕ್ಕೆ ಖಾರವಾಗಿ ಪ್ರತಿಕ್ರಿಯಿಸಿದ ಈಶ್ವರಪ್ಪನವರು ದಿನೇಶ್ ಗುಂಡೂರಾವ್ ತುಂಬಾ ಕೀಳಾಗಿ ಮಾತಾಡ್ತಿದ್ದಾರೆ, ಅವ್ರಿಗೆ ತಲೆ ಕೆಟ್ಟಿದೆ, ಆರ್ ಎಸ್ ಎಸ್ ಅನ್ನ ಟೀಕಿಸಿದ್ರೆ ಮೇಲಿನ ಸ್ಥಾನಕ್ಕೆ ಹೋಗಬಹುದು ಅಂತ ಅನ್ಕೊಂಡಿದ್ದಾರೆ, ಆರ್ ಎಸ್ ಎಸ್ ಬೆಳೆಯೋಕೆ ಬಿಡೋದಿಲ್ಲ ಅಂತ ಆಗ ಸಿದ್ದರಾಮಯ್ಯ ಹೇಳಿದ್ರು. ಇಂದಿರಾ ಗಾಂಧಿ, ನೆಹರು ಅವರು ಕೂಡ ಹೇಳಿದ್ರು. ಅವರಿಂದಾನು ಏನೂ ಮಾಡೋಕಾಗ್ಲಿಲ್ಲ. ನೂರು ಸಿದ್ದರಾಮಯ್ಯ, ಸಾವಿರ ದಿನೇಶ್ ಗುಂಡೂರಾವ್ ಬಂದ್ರು ಆರ್ ಎಸ್ ಎಸ್ಗೆ ಏನೂ ಮಾಡೋಕಾಗೋದಿಲ್ಲ ಅಂದಿದ್ದಾರೆ. ಇನ್ನು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಅನ್ನ ಮುಗಿಸಿದ್ದಾಯ್ತು, ಈಗ ಜೆಡಿಎಸ್ ಅನ್ನ ಮುಗಿಸೋಕ್ ಹೊರಟಿದ್ದಾರೆ. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅನ್ನೋ ಪದಾನೇ ಅಪವಿತ್ರವಾಗಿದೆ, ಸ್ನೇಹದ ಅರ್ಥನೇ ಅವ್ರಿಗೆ ಗೊತ್ತಿಲ್ಲ ಅಂತ ಈಶ್ವರಪ್ಪನವರು ಟೀಕಿಸಿದ್ದಾರೆ. ನನ್ ಮಗ ನಿಖಿಲ್ ನನ್ನ ಸೋಲ್ಸೋ ಮೂಲಕ ನನ್ನನ್ನ ರಾಜಕೀಯವಾಗಿ ಮುಗಿಸೋಕೆ ಸಂಚು ಮಾಡಲಾಗಿದೆ ಅಂತ ಕುಮಾರಸ್ವಾಮಿ ಆರೋಪಕ್ಕೆ ಈಶ್ವರಪ್ಪ ಇದು ಸಂಚಲ್ಲ, ರಾಜಕೀಯ ಅಂತ ಹೇಳಿದ್ದಾರೆ. ನಿಖಿಲ್ ಅವ್ರನ್ನ ಸೋಲ್ಸೋದಕ್ಕಾಗಿನೇ ಬಿಜೆಪಿ ಸುಮಲತಾಗೆ ಬೆಂಬಲ ಕೊಟ್ಟಿದೆ. ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಹೊಂದಾಣಿಕೆ ಇಲ್ಲ, ಇಬ್ರೂ ಪರಸ್ಪರ ಸೋಲಿಸಲು ನಿಂತಿದ್ದಾರೆ. ಮಂಡ್ಯದ ಬೆಳವಣಿಗೆ ಬಗ್ಗೆ ಅವರಲ್ಲಿ ಹತಾಶೆ ಮೂಡಿದೆ. ಸೋಲಿನ ಭೀತಿಯಿಂದ ಇಡೀ ಕುಟುಂಬ ಮಂಡ್ಯದಲ್ಲಿ ಪ್ರಚಾರ ಮಾಡ್ತಿದೆ. ಈಗ ಪ್ರಚಾರಕ್ಕೆ ಸಿದ್ದರಾಮಯ್ಯನವ್ರನ್ನು ಕರೆದಿದ್ದಾರೆ. ಸೋಲಿನ ಭಯ ಹೆಚ್ಚಾಗಿ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಅವ್ರನ್ನು ಕರೆಸ್ತಿದ್ದಾರೆ ಅಂತ ಲೇವಡಿ ಮಾಡಿದ್ದಾರೆ K S Eshwarappa. K S ಈಶ್ವರಪ್ಪನವರ ಈ ಎಲ್ಲಾ ಮಾತುಗಳಿಗೆ ಎಚ್ ಡಿ ಕುಮಾರಸ್ವಾಮಿ ಅವರು, ದಿನೇಶ್ ಗುಂಡೂರಾವ್ ಅವರು ಹಾಗೆ ಸಿದ್ದರಾಮಯ್ಯನವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ.